ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಹಾದೇವಿ ಅಕ್ಕನವರ ವಚನವನ್ನು ನೋಡ್ತಾ ಇದ್ವಿ, ಸ್ವರವಚನ. ನಂಬಿದೆ ಗುರುವೇ ನಂಬಿದೆ ಸ್ವಾಮಿ, ಅಂಬಿಕಾ ರಮಣ ನೀ ನಂಬಿಗ. ಅದರಲ್ಲಿ ಒಂದೇ ನುಡಿ ನೋಡಿದ್ವಿ, ತುಂಬಿದ ಏನು ಹೊಳೆಯ ಭರವ ನೋಡಂಬಿಗ, ಸೆಳವು ಬಹಳ ಕಾಣಂಬಿಗ, ಸುಳಿಯೊಳಗೆ ಬಿದ್ದೆ ನಂಬಿಗ, ಎನ್ನ ನೆಳೆದುಕೊಳ್ಳೋ ನೀ ನಂಬಿಗ. ಇವತ್ತು ಎರಡನೇ ನುಡಿ, ತುಂಬಿದ ಹರಿಗೋಲಂಬಿಗ, ಅದಕ್ಕೊಂಬತ್ತು ಛಿದ್ರ ನೋಡಂಬಿಗ, ಸಂಭ್ರಮವನ್ನು ನೋಡ ನೀ ನಂಬಿಗ, ಇದರಿಂಬನರಿದು ತೆಗೆಯೋ ಅಂಬಿಗ. ತುಂಬಿದ ಹರಿಗೋಲು, ಹರಿಗೋಲು ಅಂದ್ರೆ ದೋಣಿ ಹರ್ಕೊಂಡು ಹೋಗುತ್ತಲ್ಲ, ಅದೇ ಹುಟ್ಟಾಕಿ ಹುಟ್ಟಾಕಿ ನಡೆಸ್ತಿರ್ತಾರಲ್ಲ, ಅದಕ್ಕೆ ಹೆಸರು ಹರಿಗೋಲು. ತುಂಬಿದ ಹರಿಗೋಲು, ಖಾಲಿ ಅಲ್ಲ ಇದು, ಶರೀರ ಖಾಲಿದಲ್ಲ, ಅದು ಹುಟ್ಟುವಾಗ್ಲೇನೆ ಬೆನ್ನಿಗೆ ಕಟ್ಕೊಂಡೇ ಬಂದಿರ್ತದೆ. ಒಳ್ಳೆ ಗುಣ, ಕೆಟ್ಟ ಗುಣ, ಬೇಕಾದ್ದು ಬೇಡವಾದ್ದು, ಮಧ್ಯಮ ಮಧ್ಯಮ ಗುಣಗಳು ಇರ್ತಾವ. ಈ ಕಡೆ ಒಳ್ಳೇದು ಅನ್ನಕ್ಕೂ ಬರಲ್ಲ, ಆ ಕಡೆ ಕೆಟ್ಟದ್ದು ಅನ್ನಕ್ಕೂ ಬರಲ್ಲ, ಅಂತ ಗುಣಗಳು ಇರ್ತವೆ. ಅಂದ್ರೆ ಇದು ಖಾಲಿ ದೋಣಿ ಅಲ್ಲ, ಇದು ತುಂಬಿದ ಹರಿಗೋಲ್. ತುಂಬಿದ ಹರಿಗೋಲು ನೋಡಂಬಿಗ, ಇದರಿಂಬನರಿದು ತೆಗೆಯೋ ಅಂಬಿಗ. ಇದರಿಂಬ, ಇದರದ್ದು ಮೂಲ ತಿಳಿದು ನನ್ನನ್ನ ಈ ಭವದಿಂದ ಪಾರು ಮಾಡಪ್ಪ. ಸಂಭ್ರಮವನ್ನು ನೋಡ ಅಂಬಿಗ, ಇದರಿಂಬನರಿದು. ತುಂಬಿದ ಹರಿಗೋಲಂಬಿಗ, ಅದಕ್ಕೆ 9 ಛಿದ್ರ. 9 ಛಿದ್ರ ಅಂದ್ರೆ ಗೊತ್ತಲ್ಲ ನಿಮ್ಗೆಲ್ಲ ಅಲ್ಲ? ನವದ್ವಾರಗಳು, ಕಣ್ಣುಗಳು 2, ಕಿವಿಗಳು 2, ಮೂಗಿನ ಹೊರಳೆಗಳು 2, ಬಾಯಿ 1, ಪ್ಲಸ್ ಮಲಮೂತ್ರ ವಿಸರ್ಜನಾಂಗಗಳು, ಒಟ್ಟು 9 ದ್ವಾರಗಳು, ಛಿದ್ರಗಳು. ಛಿದ್ರ ಅಂದ್ರೆ ತೂತು ದ್ವಾರ. ತುಂಬಿದ ಹರಿಗೋಲಂಬಿಗ, ಅದಕ್ಕೆ 9 ಛಿದ್ರ ನೋಡಂಬಿಗ. ಆದ್ರೆ ಇಷ್ಟೆಲ್ಲ ಇದ್ರು ಇದ್ರ ಸಂಭ್ರಮ ಏನಪ್ಪಾ ಅಂತಾರ ಅವ್ರು. ಏನು ಸಂಭ್ರಮದಿಂದ ನಡೀತಾ ಇದೆ, ಇರ್ಬೇಕು. ಸಂಭ್ರಮ ಇಲ್ಲದೆ ಜೀವನ ಇಲ್ಲ. ವೈರಾಗ್ಯ ಮೂರ್ತಿಗಳು ಮುಕ್ತಾತ್ಮರು ಇದನ್ನು ಒಪ್ಪದೇ ಇದ್ರು ಕೂಡ ನಮಗೆ ನಿಮಗೆ ಸಂಭ್ರಮ ಬೇಕಾಗ್ತದೆ. ಅದಕ್ಕೆ ಇಷ್ಟೆಲ್ಲ ಹಬ್ಬಗಳು, ಬೇರೆ ಬೇರೆ ಕಾರ್ಯಕ್ರಮಗಳು, ಮದುವೆಗಳು. ಮದುವೆ ಆದ್ಮೇಲಂತೂ ಒಂದು ಮಗು ಹುಟ್ಟೋ ತನಕ ಏನೇನೇನೇನೋ ಕಾರ್ಯಕ್ರಮ ಸಂಭ್ರಮಗಳು ಮಾಡ್ತಿರ್ತೀರಲ್ಲ, ಕರಿಯೋದು, ಕೊಳಸೋದು, ಮಡ್ಲಕ್ಕಿ ಹುಡಿಯಕ್ಕಿ ಹಾಕೋದು, ಏನೇನೇನೋ ಮಾಡ್ತಿರ್ತೀರಿ. ಒಟ್ಟು ಅಂದ್ರೆ ಇದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಇರೋ ತನಕ ಅಂತೂ ಸಂಭ್ರಮದಿಂದ ಬದುಕತ್ತೆ, ಬದುಕಬೇಕು. ಆದ್ರೆ ತನ್ನ ಮೂಲ ಸ್ಥಳವನ್ನ, ಮೂಲ ಸ್ಥಾನವನ್ನ ಮರಿಬಾರ್ದು, ಪರಮಾತ್ಮನನ್ನ ಮರಿಬಾರ್ದು. ಮರೆತು ಸಂಭ್ರಮಿಸಕ್ ಹೋದ್ರೆ ಕೊನೆಗೆ ದುಃಖ ಆಗತ್ತೆ. ಆದ್ರಿಂದ ಈ ಸಂಸಾರದಲ್ಲಿ ಬದುಕುವಾಗ ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ ಒಬ್ರು ಮಹಾತ್ಮರು, ಈ ಸಂಸಾರ ಅನ್ನೋದು ಒಂದು ಹಲಸಿನ ಹಣ್ಣು ಇದ್ದಂಗಂತೆ. ದೇಹ ಇರ್ಬೋದು, ಸಂಸಾರ ಇರ್ಬೋದು, ಒಟ್ಟು ಈ ಇಹದ ಬದುಕೇನಿದೆ ಹಲಸಿನ ಹಣ್ಣು ಇದ್ದಂಗೆ. ಹಲಸಿನ ಹಣ್ಣು ಗೊತ್ತಲ್ಲ ನಿಮ್ಗೆಲ್ಲ, ಮೇಲೇನಿರುತ್ತೆ ಮುಳ್ಳು, ಒಳಗೆ ಅಂಟು. ತಕ್ಷಣ ಕೈ ಹಾಕಿದ ಕೂಡಲೇ ಸಿಗಲ್ಲ ಅದು, ಅಂಟಂಟು, ಆಮೇಲೆ ಹಣ್ಣು. ಹಂಗೆ ಈ ಸಂಸಾರ ಸಾಗರವು ಕೂಡ ಮುಳ್ಳು, ಅಂಟು, ಬೀಜ ಏನೇನೇನೋ ಇದೆ. ಆ ಹಲಸಿನ ಹಣ್ಣು ಕುಯ್ಯುವಾಗ ನೀವು ನೋಡಿರ್ಬೇಕು, ಈ ಕಡೆಯವ್ರಿಗೆ ಜನ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಹಲಸಿನ ಹಣ್ಣು ಬಹಳ ಸಿಗೋ ಕಡೆ ಅದನ್ನ ಕುಯ್ಯೋದ್ ಹೆಂಗೆ ಅಂತ ಗೊತ್ತಿರುತ್ತೆ. ನೀವ್ ಹೆಂಗೆ ಕುಯ್ಯಕ್ ಹೋದ್ರೆ ಕೈಗೆಲ್ಲ ಅಂಟು ಮಾಡ್ಕೊಂಡು ರಮರಾಡಿ ಆಗೋಗ್ಬಿಡುತ್ತೆ.
ಎಣ್ಣೆ ಹಚ್ಚಿ.
ಎಣ್ಣೆ ಹಚ್ಕೊಂಡೆ ತೆಗಿಬೇಕು. ಎಣ್ಣೆ ಹಚ್ಕೊಳ್ದೆ ಹೋದ್ರೆ ಇರುತ್ತೆ ಇರುತ್ತೆ ಅಂಟ. ಆಮೇಲೆ ಅಂದ್ರೆ ಒಂದು ಜಾತಿ ಹಲಸಿಗೆ ಮಾತ್ರ ಇರಲ್ಲ, ಒಂದು ಜಾತಿ ಹಲಸಿದೆ ಕೊಡಗಿನ ಕಡೆ ಇದೆ, ಅದು ತುಂಬಾ ಅಪರೂಪ. ಅದು ಮುದ್ದೆ ಹಲಸು ಅಂತ ಹೇಳಿ ಅದ್ರಾಗೇನೋ ಅಂಟಿರೋ ನಾನು ನೋಡಿಲ್ಲ ಅದನ್ನ, ಹೇಳೋದ್ ಕೇಳಿದೀನಿ. ಇಲ್ಲ, ಅದು ಒಂದೇ ಜಾತಿದ ಅಷ್ಟೇ ಅಮ್ಮ. ಇನ್ ಬಾಕಿ ಎಲ್ಲವಕ್ಕೂ ಕೂಡ ಹತ್ತಾರು ಜಾತಿಯ ಹಲಸಿದೆ, ಬಹಳ ಜಾತಿ ಹಲಸಿದೆ. ಅದಕ್ಕೆ ಹೆಚ್ಚು ಅಂಟು ಇದ್ದೇ ಇರ್ತದೆ, ಬೇಕಾದಷ್ಟು ಹಣ್ಣಾಗ್ಲಿ ಅದು ಅಂಟಿದ್ದೇ ಇರ್ತದೆ. ಅದನ್ನ ಹಣ್ಣು ತಗೋಬೇಕಾದ್ರೆ ಸುಲಲಿತವಾಗಿ ಕೈಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಅಂಟು ಅಂಟೋದಿಲ್ಲ ಕೈಗೆ. ಹಣ್ಣನ್ನ ಸುಲಭವಾಗಿ ಬಿಡಿಸ್ಕೊಂತೀರ, ಹಣ್ಣನ್ನ ಸುಲಭವಾಗಿ ತಿನ್ಬೋದು. ಹಾಗೆ ಈ ಸಂಸಾರ ಅನ್ನುವಂಥ ಹಲಸಿನ ಹಣ್ಣು ಕೊಯ್ಬೇಕಾದ್ರೆ ಭಕ್ತಿ, ಶ್ರದ್ಧೆ ಮತ್ತು ನಿಷ್ಠೆ ಅನ್ನುವಂತಹ ಎಣ್ಣೆ ಹಚ್ಕೋಬೇಕು. ಅಂದ್ರೆ ಮನಸ್ಸಿಗೆ ಈ ಶ್ರದ್ಧಾ ಭಕ್ತಿ ನಿಷ್ಠಾ ಭಕ್ತಿ ಅನ್ನುವಂಥದ್ದಿದ್ರೆ ಬೇಕಾದಷ್ಟು ಕಷ್ಟ ಬರ್ಲಿ, ಅದೇನು ನಮಗೆ ತೊಂದರೆ ಕೊಡಲ್ಲ. ಯಾಕೆಂದ್ರೆ ನಮ್ದು ಆ ತೊಂದರೆಗಳ ಕಡೆ ಲಕ್ಷ್ಯ ಇರಲ್ಲ. ಅವಾಗ ನಾವು ದುಡಿಬೇಕು, ಚೆನ್ನಾಗಿ ಬದುಕಬೇಕು, ಆನಂದವಾಗಿರ್ಬೇಕು ಅನ್ನೋದ್ರ ಕಡೆಗೆ ಲಕ್ಷ್ಯ ಇರ್ತದೆ ಹೊರತು ಇನ್ ಬೇರೆದ್ರ ಕಡೆಗೆ ಲಕ್ಷ್ಯ ಇರೋದಿಲ್ಲ. ಆದ್ರಿಂದ ಇದು ಸಂಭ್ರಮ ಇರ್ಬೇಕು, ಆದ್ರೆ ಅದು ಶಿವಸಾಕ್ಷಿಯಾಗಿ ಲಿಂಗ ಸಾಕ್ಷಿಯಾಗಿ ಸಮಾಜದ ನಿಯಮಗಳಿಗೆ ಒಳಪಟ್ಟಿರ್ಬೇಕು. ಇದರಿಂಬನರಿದು ತೆಗೆಯೋ ಅಂಬಿ. ಮೂರನೇದು, ಆರು ತೆರೆಯ ನೋಡಂಬಿಗ, ಬಲು ಮೀರಿ ಬರುತ್ತಲಿವೆ ಅಂಬಿಗ, ಹಾರಲೊದೆದು ಎನ್ನ ತಡಿಗೆ ಸಾರಿಸು, ನೀ ದೂರ ಮಾಡದಿರು ಅಂಬಿಗ. ಆರು ತೆರೆ, ತೆರೆ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅಲೆ, ಸಮುದ್ರ, ನದಿ, ಒಟ್ಟು ನೀರು ಜಾಸ್ತಿ ಅಲ್ಲಿ ನಿಂತಿರ್ತದ, ಅಲ್ಲಿ ತೆರೆ ಗಾಳಿ ಬಂದಂಗೆ ಬಂದಂಗೆ ತೆರೆಗಳು ಬರ್ತಿರ್ತವೆ. ಸಮುದ್ರದಲ್ಲಂತೂ ದೊಡ್ಡ ದೊಡ್ಡ ತೆರೆಗಳು ಬರ್ತವೆ. ಯಾಕಂದ್ರೆ ಸಮುದ್ರದ ಮೇಲೆ ಚಂದ್ರನ ಮತ್ತು ಸೂರ್ಯನ ಪರಿಣಾಮಗಳು ಕೂಡ, ಅಂದ್ರೆ ಬೇರೆ ಬೇರೆ ಗ್ರಹಗಳ ಪರಿಣಾಮ ಆಗ್ತಿರುತ್ತೆ, ಚಂಡಮಾರುತದ ಪರಿಣಾಮ ಕೂಡ ಆಗ್ತಿರುತ್ತೆ. ಹಾಗಾಗಿ ಚಂಡಮಾರುತ ಬಂದಾಗಂತೂ ಸಮುದ್ರ ಇಳಿಯಂಗೆ ಇಲ್ಲ, ಇಳಿಬೇಡಿ ಅಂತಾನೆ ಹೇಳ್ಬಿಡ್ತಾರೆ. ಎಷ್ಟೆಷ್ಟು 6-6 ಅಡಿ 7-7 ಅಡಿ ನಮ್ಮನ್ನು ಮುಳುಗಿಸ್ಕೊಂಡು ಎಳ್ಕೊಂಡು ಹೋಗುವಂತ ತೆರೆಗಳು ಬಂದ್ಬಿಡ್ತವೆ. ಹಾಗೆ ಇದು ಆರು ತೆರೆ, ನಮ್ಮ ಜೀವನದಲ್ಲಿ ಆರು ತೆರೆಗಳು ಬರ್ತಿರ್ತವೆ. ತೆರೆಗಳು ಯಾವತ್ತೂ ನಿಲ್ಲಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತ ಅರಿಷಡ್ವರ್ಗಗಳೇನಿದಾವಲ್ಲ ಅವೇ ತೆರೆಗಳು. ಅವು ನಿಲ್ಲುವಂತವಲ್ಲ. ಅವುಗಳ ಮಧ್ಯೆನೇ ನಾವು ಸಾಧನೆ ಮಾಡ್ಬೇಕು. ಅಂದ್ರೆ ನಾವು ಇವೆಲ್ಲ ಅಡಗೋಗ್ಬಿಡ್ಲಿ ಆಮೇಲೆ ಸಾಧನೆ ಮಾಡ್ತೀವಿ ಅನ್ನಕ್ ಬರಲ್ಲ. ಸಿಟ್ಟು ಬರ್ತಿರ್ತದೆ, ವಿಕಾರಗಳಾಗ್ತಿರ್ತವೆ, ಮೋಹಪಾಶ ಸೆಳಿತಿರ್ತದೆ, ಮತ್ಸರಗಳು, ಲೋಭ ಕಾಡ್ತಿರ್ತವೆ. ಅವುಗಳ ನಡುವೆನೆ ಪಾರಾಗ್ಬೇಕು ನಾವು, ಅವುಗಳ ನಡುವೆನೆ ಪಾರಾಗ್ಬೇಕು. ಸಮುದ್ರದಲ್ಲಿ ಅಲೆಗಳೆಂದೂ ನಿಲ್ಲಲ್ಲ. ಹಾಗೆ ಸಾಕ್ಷಾತ್ಕಾರ ಹೊಂದುವವರೆಗೆ ಈ ಗುಣಗಳು ಸಂಪೂರ್ಣವಾಗಿ ಅಡಗಲ್ಲ. ಏನೋ ತಾತ್ಕಾಲಿಕವಾಗಿ ಅಡಗದಂಗೆ ಕಂಡಿರುತ್ತೆ, ಆದ್ರೆ ಅಡಗಲ್ಲ. ಆದ್ರೆ ಅವುಗಳನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆರು ತೆರೆಯ ನೋಡಂಬಿಗ ಬಲು ಮೀರಿ ಬರುತ್ತಲಿವೆ ಅಂಬಿಗ, ಬಹಳ ಮೀರಿ ಬರ್ತಾ ಇದಾವಪ್ಪ ಅಲೆಗಳು. ಹಾರಲೊದೆದು, ಹಾರಲಿ ಅಂತಂದ್ರೆ ಆ ಏನು ಹುಟ್ಟು ಕಡಿತಿರ್ತಾನಲ್ಲ ಅದೇ ಹಾರು, ಅದರಲ್ಲಿ ಬೇಗ ಬೇಗ ಜೋರಾಗಿ ಹುಟ್ಟು ಹಾಕಿ ನನ್ನನ್ನು ದಾಟಿಸ್ಬಿಡು. ಹಾರಲೊದೆದು ಎನ್ನ ತಡಿಗೆ ಸಾರಿಸು. ತಡಿ ಅಂದ್ರೆ ದಂಡೆ, ದಂಡೆಗೆ ದಾಟಿಸು, ದೂರ ಮಾಡದಿರು ಅಂಬಿಗ. ನನ್ನನ್ನು ದೂರ ಮಾಡ್ಬೇಡಪ್ಪ ನಿನ್ನಿಂದ, ನನ್ನನ್ನ ದಂಡೆಗೆ ಮುಟ್ಸು ಅಂತ ಕೇಳ್ಕೊಂತಾರೆ. ಹತ್ತು ಹತ್ತು ನೋಡಂಬಿಗ, ಹತ್ತುವರೈವರು ಅಂಬಿಗ, ಮುತ್ತಿಗೆಗೊಳಗಾದೆ ನಂಬಿಗ, ಎನ್ನ ನೆತ್ತಿಕೊಳ್ಳೋ ನೀನಂಬಿಗ. 10 10 + 5 ಅಂದ್ರೆ 25 ತತ್ವಗಳು ಅಂತ. ಈ ಶರೀರ ನಿರ್ಮಾಣ ಆಗಿರೋದು 25 ತತ್ವಗಳಿಂದ. ಪಂಚಭೂತಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚವಾಯುಗಳು, ಪಂಚ ಉಪವಾಯುಗಳು ಅನ್ನುವಂತಹ 10 ಅಂದ್ರೆ 25 ತತ್ವಗಳಿಂದ ಆಗಿದೆ. ಇವುಗಳನ್ನ ನನ್ನನ್ನು ಪಾರ್ ಮಾಡುವ ಅಂತಃಕರಣಗಳು ಬರ್ತಾವೆ ಇದರಲ್ಲಿ, ಪಂಚ ಅಂತಃಕರಣಗಳು. ಹೀಗೆ ಈ ವಿಂಶತಿ ಅಂದ್ರೆ 25 ತತ್ವಗಳಿಂದ ನನ್ನನ್ನು ಪಾರ್ ಮಾಡು. ಹತ್ತು ಹತ್ತು ನೋಡಂಬಿಗ, ಹತ್ತುವರೈವರು ಅಂಬಿಗ, ಮುತ್ತಿಗೆಗೊಳಗಾದೆ ನಂಬಿಗ. ಆತ್ಮತತ್ವ ಅನ್ನುವಂಥದ್ದು ಮುತ್ತಿಗೆಗೊಳಗಾಗಿದೆ, ಇದನ್ನ ರಕ್ಷಿಸು ಅಂತ ತಿಳ್ಕೊಂಡು ಕೇಳ್ಕೊಂತಾರೆ. ಆಮೇಲೆ ಮುಂದೆ ಹೇಳ್ತಾರೆ, ಸತ್ಯವೆಂಬ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪಥವಂಬಿಗ, ನಿತ್ಯ ಮುಕ್ತ ನಮ್ಮ ಚನ್ನಮಲ್ಲಿಕಾರ್ಜುನನ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ. ಸತ್ಯವೆಂಬುದೇ ಹುಟ್ಟು. ಹುಟ್ಟು ಅಂದ್ರೆ ಗೊತ್ತಲ್ಲ, ಅವರ ಅಂಬಿಗರು ಕೈಲಿ ಹಿಡ್ಕೊಂಡು ಹಿಂಗ್ ಕಡಿತಿರ್ತಾರೆ, ಜಗ್ತಿರ್ತಾರೆ, ಆ ಹುಟ್ಟು ಹಾಕೋದು ಅಂತಾನೆ ಅಂತಾರೆ. ಆ ಸತ್ಯ ಅಂತಕ್ಕಂಥದ್ದೇ ನಮ್ಮ ಜೀವನದಲ್ಲಿ ಹುಟ್ಟು. ಸತ್ಯವೆಂಬ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪಥ ಅಂಬಿಗ. ಸದ್ಭಕ್ತಿಯ ಪಥ ಹಿಡಿಬೇಕು. ಮೂಢಭಕ್ತಿಯ ಪಥವನ್ನು ಹಿಡಿದ್ರೆ ಮನುಷ್ಯ ದಂಡೆ ಮುಟ್ಟೋದಿಲ್ಲ. ಸದ್ಭಕ್ತಿ ಅಂದ್ರೆ ಎಲ್ಲರಲ್ಲಿ ಪ್ರೇಮ, ಮಾನವ ಪ್ರೇಮ, ಜೀವಿಗಳ ಮೇಲೆ ಪ್ರೇಮ, ಸರ್ವರಲ್ಲಿ ಪ್ರೇಮ ಇದ್ರೆ ಅದು ಸದ್ಭಕ್ತಿ. ಸದ್ಭಕ್ತಿ ಎಂಬುದೇ ಪಥವಂಬಿಗ, ನಿತ್ಯ ಮುಕ್ತ ನಮ್ಮ ಚನ್ನಮಲ್ಲಿಕಾರ್ಜುನನ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ. ನಿತ್ಯ ಮುಕ್ತನಾದಂತಹ ಆ ಪರಮಾತ್ಮನ ಮುಕ್ತಿ ಮಂಟಪಕ್ಕೆ ನನ್ನನ್ನ ಕರ್ಕೊಂಡು ಹೋಗು ಅಂತ ಹೇಳಿ ಮಹಾದೇವಿ ಅಕ್ಕನವರು ಪ್ರಾರ್ಥನೆ ಮಾಡ್ತಾರೆ. ಅಂದ್ರೆ ಇದು ಅದ್ಭುತವಾದಂತಹ ಪದ್ಯ. ಇದನ್ನ ಕಲಿತು ಹಾಡೋದೇ ಬಹಳ ಆನಂದದಾಯಕ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.